GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಈ ಧಗೆಯನ್ನ ಕಡಿಮೆ ಮಾಡಬೇಕಾದ್ರೆ ಸಾಕಷ್ಟು ಮರಗಿಡಗಳನ್ನ ನೆಡಬೇಕು. ಈಗಾಗಲೇ ನಾವು ಬಾಟ್ಲಿಯಲ್ಲಿ ನೀರನ್ನ ಕುಡಿತಕ್ಕಂಥ ವ್ಯವಸ್ಥೆಯನ್ನ ತಂದ್ಕೊಂಡು ಬಿಟ್ಟಿದ್ದೀವಿ. ಇನ್ನು ಮುಂದೆ ಸಲೀಸಾಗಿ ಎಲ್ರಿಗೂ ಕೂಡ ಆಕ್ಸಿಜನ್ ಸಿಗುತ್ತೆ ಅಂತಕ್ಕಂಥದ್ದು ಕೂಡ ಬಹಳ ದುರ್ಲಭವಾದಂಥ ಸಮಯ ಬಂದ್ರೆ ತಪ್ಪೇನಿಲ್ಲ.
ಮೋಸಿನ್ ಕಮಾಲ್ ಅಂತ ಹೇಳ್ಬಿಟ್ಟು ಅದರ ಸಂಸ್ಥಾಪಕರು. ಅವರು ನಮ್ಮ hagaribommana halli ತಾಲೂಕು ಬರೀ ನೀರು ಕುಡಿಯೋ ನೀರಲ್ಲ, ಸುಮಾರು ಒಂದು 100ರಿಂದ 120 ಜನ ಪೇಷಂಟ್ಗಳಿಗೆ, ನಮ್ಮ hagaribommana halli ತಾಲೂಕಿನ ಪೇಷಂಟ್ಗಳಿಗೆ ಉಚಿತವಾಗಿ ಔಷಧಿಯನ್ನ ಮತ್ತು ಚಿಕಿತ್ಸೆಯನ್ನ ಕೊಡಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಚಳಿಗಾಲದಲ್ಲಿ
ಈ ಜೊತೆಗೆ ನಂದೊಂದು ಮನವಿ, ಜನರಿಗೆ ನಾವೆಲ್ಲ ನೀರನ್ನ ಸವಲತ್ತು ಎಲ್ಲ ಕೊಡ್ತೇವೆ, ಆದರೆ ಪ್ರಾಣಿ ಪಕ್ಷಿಗಳಿಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಾವುಗಳು ನಮ್ಮಲ್ಲಿ ಇರ್ತಕ್ಕಂಥ ನಾವೇನಿದ್ದೀವಿ.
ಇದು ಒಂದೇ ಅಲ್ಲ, ಅವರು ನಮ್ಮ ಬಸವರಾಜರು ಹೇಳಿದರು, ಈಗ ಆಲ್ರೆಡಿ ಅವರು 150 ಹೆಚ್ಚು ಜನಗಳಿಗೆ ಕಿಟ್ಟು, ಮೆಡಿಕಲ್ ಕಿಟ್ಟು ಕೊಟ್ಟಿದ್ದಾರೆ.
ಹೌದಾ?
ಆಮೇಲೆ ಜೊತೆಗೆ ನಾನು ಹೋದ ವರ್ಷ ಕಳೆದ ವರ್ಷ ತರಕಾರಿ ಮಾರರಿಗೆ ಛತ್ರಿ ಕೊಟ್ಟರು.
ಹೌದು.
ದೊಡ್ಡ ದೊಡ್ಡ ಛತ್ರಿ, ಕಂಬಳಿ ಕೊಟ್ಟರು.
ಕಂಬಳಿ ಕಂಬಳಿ ಕೊಟ್ರು.
ಇದು ಚಳಿಗಾಲದಲ್ಲಿ.
ಇವತ್ತು I care foundation ಇಂದ ನಮ್ಮ hagaribommanahalliಯ ನ್ಯಾಯಾಲಯದ ಮುಂದ್ಗಡೆ ಸಾರ್ವಜನಿಕರಿಗೆ ಉಚಿತವಾಗಿ ಶುದ್ಧ ಕುಡಿಯುವ ನೀರಿನ ಅರವಟ್ಟಿಗೆಯನ್ನ ಇವತ್ತು ನಮ್ಮ ತಾಲೂಕು I care foundation taluk ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಹಿದಾಯತ್ರವರು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಮ್ಮ ವಕೀಲರು ಮತ್ತು ನಮ್ಮ ಕರವೇ ಕಾರ್ಯಕರ್ತರು, ನಮ್ಮ ಎಲ್ಲ ಸಮಾಜ ಸೇವಕರು, ಅಸ್ಲಾಂ ಅವರು, ನಮ್ಮ ಕೃಷ್ಣಮೂರ್ತಿ ಸರ್, ಟಿಜಿಎಂ ವಕೀಲ ಸರ್ ಅವರು, ಆಂಜನೇಯ ವಕೀಲ ಸರ್ ಅವರು, ನಮ್ಮ ನಾಗರಾಜ್ ಸರ್ ಅವರು, ನಮ್ಮ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಉಮಾಪತಿ ಶೆಟ್ಟರ್ ಅವರು, ಇನ್ನು ಉಳಿದಂತ ನಮ್ಮ ಸಾಹೇಬರು ಎಲ್ಲರೂ ಸೇರ್ಕೊಂಡು ಇವತ್ತು ನಾವು ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾನೆ ನಮ್ಮ ಹಿದಾಯತ್ತು I care foundation ಅಂತ ಹೇಳ್ಬಿಟ್ಟು ಅದು ಬೆಂಗಳೂರಿನಲ್ಲಿ ಇರೋದು. ಆ ಬೆಂಗಳೂರಿನಲ್ಲಿ ಇರ್ತಕ್ಕಂಥವ್ರು ಮೋಸಿನ್ ಕಮಾಲ್ ಅಂತ ಹೇಳ್ಬಿಟ್ಟು ಅದರ ಸಂಸ್ಥಾಪಕರು. ಅವರು ನಮ್ಮ hagaribommana halli ತಾಲೂಕು ಬರೀ ನೀರು ಕುಡಿಯೋ ನೀರಲ್ಲ, ಸುಮಾರು ಒಂದು 100ರಿಂದ 120 ಜನ ಪೇಷಂಟ್ಗಳಿಗೆ, ನಮ್ಮ hagaribommana halli ತಾಲೂಕಿನ ಪೇಷಂಟ್ಗಳಿಗೆ ಉಚಿತವಾಗಿ ಔಷಧಿಯನ್ನ ಮತ್ತು ಚಿಕಿತ್ಸೆಯನ್ನ ಕೊಡಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಚಳಿಗಾಲದಲ್ಲಿ ಅನಾಥರಿಗೆ ಬೆಡ್ಶೀಟ್ ಕೊಡೋದು, ಆಮೇಲೆ ಬಿಸಿಲುಗಾಲದಲ್ಲಿ ಛತ್ರಿಗಳನ್ನು ಕೊಡೋದು. ಈಗ ಬಾಯಾರಿಕೆಯಿಂದ ಬಂದಿರ್ತಾರೆ, ಅವರಿಗೆ ಒಳ್ಳೆ ನೀರು ಸಿಗೋದಿಲ್ಲ. ಆ ಶುದ್ಧ ಕುಡಿಯೋ ನೀರಿನಿಂದನ ಹಲವಾರು ರೋಗಗಳು ಬರ್ತವೆ. ಸಾರ್ವಜನಿಕರ ಬರ್ತಕ್ಕಂಥ ಜನರಿಗೆ ಆರೋಗ್ಯ ಕಾಪಾಡಬೇಕು, ಅವ್ರ ಆರೋಗ್ಯ ಚೆನ್ನಾಗಿರ್ಬೇಕೆನ್ನೋ ಉದ್ದೇಶದಿಂದ ಶುದ್ಧ ಕುಡಿಯುವ ನೀರನ್ನ ಇವತ್ತು ನಮ್ಮ ಇದೇ ಮಾಡ್ತಾ ಇದ್ದಾರೆ I care foundation ಇಂದ. ಸುಮಾರು 8ರಿಂದ 9 ಅರವಟ್ಟಿಗೆಗಳನ್ನ hagaribommanahalli ನಗರದಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ಆರಂಭ ಇದು ಕೋರ್ಟ್ ಮುಂದುಗಡೆ ಇರ್ತಕ್ಕಂಥದ್ದು ಪ್ರಥಮವಾಗಿ ಮಾಡ್ತಕ್ಕಂಥದ್ದು. ಇದು ಮುಗಿದ ನಂತರ ಬಸ್ ಸ್ಟ್ಯಾಂಡ್, ಅದು ಮುಗಿದ ನಂತರ ಬಸವೇಶ್ವರ ಬಜಾರು, ಸರ್ಕಾರಿ ಆಸ್ಪತ್ರೆ ಮತ್ತು ಇನ್ನು ಹಳೆ ಬಸ್ ಸ್ಟ್ಯಾಂಡ್, ಕೂಡ್ಲಿಗಿ ಸರ್ಕಲ್, ಇಂಥ ಎಲ್ಲ ಸುಮಾರು 8ರಿಂದ 10 ಅರವಟ್ಟಿಗೆಗಳನ್ನ ಮಾಡುವಂತ ಯೋಜನೆಯನ್ನ ನಮ್ಮ I care foundation ಅವರು ಹಾಕೊಂಡಿದ್ದಾರೆ. ಇವರಿಗೆ ಶುಭವಾಗಲಿ. ನಮ್ಮೆಲ್ಲರ ಸಹಕಾರ ಮತ್ತು ಬೆಂಬಲ ಆ ಒಂದು I care foundation ಇರ್ತಕ್ಕಂಥ ಈ ಸಂದರ್ಭದಲ್ಲಿ.
I care foundation ಕಾರ್ಯಗಳನ್ನ ಇಷ್ಟೊತ್ತು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಬುಡ್ಡಿ ಬಸವರಾಜ್ ಅವರು ಹೇಳಿದ್ದಾರೆ. ಎಲೆಮರೆ ಕಾಯಿಯಂತೆ I care foundation ಅವರು ಒಳ್ಳೆ ಕೆಲಸಗಳನ್ನ ಮಾಡೋದ್ರ ಜೊತೆಗೆ ಇವತ್ತು ನೀರಿನ ಅರವಟಿಗೆ ಕೂಡ ಇಟ್ಟಿರ್ತಕ್ಕಂಥದ್ದು ಒಳ್ಳೆ ಶುಭದಾಯಕ. ಮತ್ತು ಎಲ್ಲ ಬಡ ಜನರಿಗೆ ಒಳ್ಳೆ ಶುದ್ಧ ಕುಡಿಯುವ ನೀರಿನ ಯೋಜನೆಯನ್ನು ಹಾಕಿಕೊಂಡಿದ್ದಾರೆ. ಅದಕ್ಕೆ ನಮ್ಮ ಹಿದಾಯತಿಗೆ ಅಭಿನಂದನೆಗಳನ್ನ ಸಲ್ಲಿಸಬೇಕು. ಯಾಕಂದ್ರೆ ಬರೀ ಇಂಥವುಗಳನ್ನ ಮಾತ್ರ ಅಲ್ದನೆ ಆರೋಗ್ಯದ ಬಗ್ಗೆ, ಸ್ವಚ್ಛತೆ ಬಗ್ಗೆ ಎಲ್ಲ ಗಮನದಲ್ಲಿಟ್ಕೊಂಡು ಹಿದಾಯತ್ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಸಹಕಾರ ಇರುತ್ತೆ. ಈ ಜೊತೆಗೆ ನಂದೊಂದು ಮನವಿ, ಜನರಿಗೆ ನಾವೆಲ್ಲ ನೀರನ್ನ ಸವಲತ್ತು ಎಲ್ಲ ಕೊಡ್ತೇವೆ, ಆದರೆ ಪ್ರಾಣಿ ಪಕ್ಷಿಗಳಿಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಾವುಗಳು ನಮ್ಮಲ್ಲಿ ಇರ್ತಕ್ಕಂಥ ನಾವೇನಿದ್ದೀವಿ ಮತ್ತೆ ಜೊತೆಗೆ ಸಾರ್ವಜನಿಕರು ಕೂಡ ತಿಳಿಸ್ತಕ್ಕಂಥ ಕೆಲಸ ಆಗಬೇಕು.
ಹಾ ಹಾ ಹೇಳಿ.
ಅವ್ರವ್ರ ಮನೆ ಮುಂದೆ ಒಂದಿಷ್ಟು ಕುಡಿಯೋ ನೀರಿನ ವ್ಯವಸ್ಥೆ ಮಕ್ಕಳಿಗಾಗ್ಲಿ ಅಥವಾ ಪಶು ಪಕ್ಷಿಗಳಿಗಾಗ್ಲಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಾವೆಲ್ಲರೂ ಸೇರಿ ಮಾಡಬೇಕು ಅಂತ ಹೇಳಿ ನಂದೊಂದು ಆಸೆಯ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಸಹಕರಿಸಬೇಕು ಮತ್ತೆ ಇದನ್ನ ತಮ್ಮ ತಮ್ಮ ಮನೆಗಳಲ್ಲಿ ಪಾಲಿಸಬೇಕು ಅಂತೇಳಿ ನಾನು ಮನವಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ hagaribommanahalli ನಗರದಲ್ಲಿ I care foundation ವತಿಯಿಂದ ನೀರಿನ ಅರವಟಿಗೆಯನ್ನ ಪ್ರಾರಂಭ ಮಾಡೋದ್ರ ಜೊತೆಗೆ ಸಾರ್ವಜನಿಕರಿಗೆ ಶುದ್ಧವಾದಂತಹ ನೀರನ್ನ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ಹಿದಾಯತ್ತು ಮತ್ತು ಅವರ ತಂಡದವರು ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಇಲ್ಲಿ ಬರ್ರಿ ಸರ್, ಸ್ವಲ್ಪ.
ಬಹಳ ಒಳ್ಳೆಯ ಕಾರ್ಯಕ್ರಮ. ತಮಗೆ ಈಗಾಗಲೇ ತಿಳಿದಿರುವಂತೆ ಇದು ಇನ್ನೂ ಫೆಬ್ರವರಿ ತಿಂಗಳು. ಈ ತಿಂಗಳಲ್ಲಿಯೇ ಸೂರ್ಯನ ಧಗೆ ಹೆಚ್ಚಾಗಿದೆ. ನಮಗೆಲ್ಲ ಗೊತ್ತಿರುವಂತೆ ಈ ಹಿಂದಿನ ಕಾಲಕ್ಕೆ ನಾವು ಕಂಪೇರ್ ಮಾಡಿದ್ರೆ ಈಗ ಬಿಸಿಲಿನ ಧಗೆ ಹೆಚ್ಚಾಗಿದೆ. ಯಾಕಾಗಿದೆ ಅಂತಕ್ಕಂಥದ್ದನ್ನು ಕೂಡ ನಾವು ಈ ದಿನಗಳಲ್ಲಿ ಯೋಚನೆ ಮಾಡ್ತಕ್ಕಬೇಕು. ನಮಗೆಲ್ಲ ಗೊತ್ತಿರುವಂತೆ ಸೂರ್ಯನ ಮೇಲ್ಭಾಗದಲ್ಲಿ ಒಂದು ಪದರಿದೆ, ಓಜೋನ್ ಪದರ ಅಂತ. ಆ ಓಜೋನ್ ಪದರು ಇವತ್ತಿನ ದಿವಸ ರಂಧ್ರ ಬಿದ್ದಿದೆ. ಯಾಕೆ ರಂಧ್ರ ಬಿದ್ದಿದೆ ಅಂದ್ರೆ ಆಧುನಿಕತೆ ಬೆಳೆದಿದೆ. ಆಧುನಿಕತೆ ಬೆಳೆದಂತೆ ನಾವೆಲ್ಲರೂ ಕೂಡ ಇವತ್ತಿನ ದಿವಸ ಹೊಸ ಯುಗದಲ್ಲಿ ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡಿಬಿಟ್ಟು ಹೊಸ ಹೊಸ ಉಪಕರಣಗಳನ್ನ ಪಡ್ಕೊಂಡು ನಮ್ಮ ದಾಹವನ್ನ ನಾವು ತೀರಿಸಿಕೊಳ್ಳೋದಕ್ಕೆ ಪರಿಸರವನ್ನ ಹಾಳು ಮಾಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ನೀರಿನ ಅರವಟಿಕೆಗಳನ್ನ ಮಾಡೋದ್ರ ಮುಖಾಂತರ ನನ್ನ ವೈಯಕ್ತಿಕವಾದಂತಹ ಕಾಳಜಿ ಏನಂದ್ರೆ ಪರಿಸರವನ್ನ ಮೊದಲನೇದಾಗಿ ಸಂರಕ್ಷಣೆ ಮಾಡಬೇಕು. ಆ ನಿಟ್ಟಿನಲ್ಲೂ ಕೂಡ ನಾವು ಯೋಚನೆಯನ್ನ ಮಾಡಬೇಕು. ಈ ಧಗೆಯನ್ನ ಕಡಿಮೆ ಮಾಡಬೇಕಾದ್ರೆ ಸಾಕಷ್ಟು ಮರಗಿಡಗಳನ್ನ ನೆಡಬೇಕು. ಈಗಾಗಲೇ ನಾವು ಬಾಟ್ಲಿಯಲ್ಲಿ ನೀರನ್ನ ಕುಡಿತಕ್ಕಂಥ ವ್ಯವಸ್ಥೆಯನ್ನ ತಂದ್ಕೊಂಡ್ ಬಿಟ್ಟಿದ್ದೀವಿ. ಇನ್ನು ಮುಂದೆ ಸಲೀಸಾಗಿ ಎಲ್ರಿಗೂ ಕೂಡ ಆಕ್ಸಿಜನ್ ಸಿಗುತ್ತೆ ಅಂತಕ್ಕಂಥದ್ದು ಕೂಡ ಬಹಳ ದುರ್ಲಭವಾದಂತಹ ಸಮಯ ಬಂದ್ರೆ ತಪ್ಪೇನಿಲ್ಲ. ಆ ನಿಟ್ಟಿನಲ್ಲೂ ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ. ಮುಂದೊಂದು ದಿನ ಬಾಟ್ಲಿಯಲ್ಲಿ ಯಾವ ರೀತಿಯಾಗಿ ನೀರನ್ನು ಕುಡಿಬೇಕಾಗುತ್ತೋ ಅದೇ ರೀತಿಯಲ್ಲಿ ಬಾಟ್ಲಿಯಲ್ಲಿ ಆಕ್ಸಿಜನ್ ಅನ್ನ ಪರ್ಚೇಸ್ ಮಾಡಿಬಿಟ್ಟು ನಾವೆಲ್ಲರೂ ಸೇವನೆ ಮಾಡ್ತಕ್ಕಂಥ ಸಮಯ ಬಂದ್ರೆ ತಪ್ಪೇನಿಲ್ಲ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಯೋಚನೆ ಮಾಡಿಬಿಟ್ಟು ಸಾಕಷ್ಟು ಗಿಡ ಮರಗಳನ್ನ ನೆಡೋದ್ರ ಮೂಲಕ ಈಗಾಗಲೇ ನೇರಳಾತೀತ ಕಿರಣಗಳು ಭೂಮಿಗೆ ನೇರವಾಗಿ ತಲುಪೋದಕ್ಕೆ ಪ್ರಾರಂಭ ಆಗಿದೆ. ಅದನ್ನು ತಡೆ ಹಿಡಿಯೋದಕ್ಕೆ ಮುಂಜಾಗ್ರತಾ ಕ್ರಮಗಳಾಗಿ ನಾವೇನೇನು ಮಾಡಬೇಕು, ಪರಿಸರವನ್ನ ಯಾವ ರೀತಿಯಾಗಿ ಸಂರಕ್ಷಣೆ ಮಾಡಬೇಕು, ಆ ನಿಟ್ಟಿನಲ್ಲಿ ನಾವು ಕೂಡ ನೀವೆಲ್ಲರೂ ಯೋಚನೆ ಮಾಡಬೇಕು.
ಹೇಳು.
ಎಲ್ರಿಗೂ ನಮಸ್ಕಾರ. ಈ ಒಂದು I care foundation ವತಿಯಿಂದ ನಮ್ಮ ತಾಲೂಕಿನ ಕಾರ್ಯದರ್ಶಿಯಾಗಿರುವ ಇದಾಯಿತು. ಇವತ್ತು ಬೇಸಿಗೆ ಆರಂಭ ಆಗಿದೆ, ಕುಡಿಯೋ ನೀರಿನ ಸಮಸ್ಯೆ ಇದೆ. ಅದರಲ್ಲಿ ಈಗ ಇವತ್ತು ಶುದ್ಧ ಕುಡಿಯುವ ನೀರು ಕೊಡ್ಬೇಕಂದ್ರೆ ಜನಗಳಿಗೆ ಅದು ದೊಡ್ಡ ಸಾಹಸದ ಕೆಲಸ. ಅಂತ ಒಂದು ಸಾಹಸ ಕೆಲಸವನ್ನು ನಮ್ಮ ಇದಾಯಿತು ಆ ಒಂದು ಸೋಷಿಯಲ್ ವರ್ಕ್, ಸಮಾಜ ಸೇವೆ ಮಾಡುವ ಮೂಲಕ ಕುಡಿಯೋ ನೀರು ಇವತ್ತು ಎಷ್ಟು ಅವಶ್ಯಕತೆ. ಇವತ್ತು ಊಟ ಬಿಟ್ಟಿರ್ಬೋದು, ನೀರು ಬಿಡಕ್ ಸಾಧ್ಯ ಇಲ್ಲ. ನೀರು ಬಹಳ ಇಂಪಾರ್ಟೆಂಟ್. ನೀರು ಇವತ್ತು ನಾವು ಜನಗಳಿಗೆ, ಸಾರ್ವಜನಿಕರಿಗೆ ಈ ಬಿಸಿಲಿನ ದಾಹದಿಂದ ಎಲ್ಲಿ ಬಳಲಿ ಬಂದಿರ್ತಾರ ಅವ್ರಿಗೆ ಒಂದು ಲೋಟ ನೀರು ಕೊಟ್ರೆ ಅವರು ಜೀವನ ಪರ್ಯಂತ ನೆನೆಸ್ತಾರ. ಈ ಅಂತ ಒಂದು ಸೇವೆಯನ್ನ ನಮ್ಮ ಇದಾಯಿತು ಮಾಡ್ತಾ ಇದ್ದಾರೆ. ಇದು ಒಂದೇ ಅಲ್ಲ, ಅವರು ನಮ್ಮ ಬಸವರಾಜರು ಹೇಳಿದರು, ಈಗ ಆಲ್ರೆಡಿ ಅವರು 150 ಹೆಚ್ಚು ಜನಗಳಿಗೆ ಕಿಟ್ಟು, ಮೆಡಿಕಲ್ ಕಿಟ್ಟು ಕೊಟ್ಟಿದ್ದಾರೆ.
ಹೌದಾ?
ಆಮೇಲೆ ಜೊತೆಗೆ ನಾನು ಹೋದ ವರ್ಷನ ಕಳೆದ ವರ್ಷ ತರಕಾರಿ ಮಾರರಿಗೆ ಛತ್ರಿ ಕೊಟ್ಟರು, ದೊಡ್ಡ ದೊಡ್ಡ ಛತ್ರಿ, ಕಂಬಳಿ ಕೊಟ್ರು, ಇದು ಚಳಿಗಾಲದಲ್ಲಿ ಕಂಬಳಿ ಕೊಟ್ರು, ಆಮೇಲೆ ತರಕಾರಿ ಮಾರರಿಗೆಲ್ಲ ಛತ್ರಿ ಕೊಟ್ರು.
ಹೌದು, ಕಂಬಳಿ ಕೊಟ್ರು, ಸ್ವೆಟರ್ ಕೊಟ್ರು. ಹೌದು.
ಈ ಎಲ್ಲ ಸೇವೆಗಳನ್ನ ಮಾಡ್ತಾ ಇರೋದೇ ಇದೇ ಆಯ್ತು. ಜೊತೆಗೆ ಇನ್ನೂ ಒಂದು ಏನೋ ಆಗ್ಲಿ ಬಡವರಿಗೆ ಒಂದು
ಆಮೇಲೆ ಒಂದ್ 50 ಟ್ಯಾಂಕ್ ನೀರು ಕೊಟ್ರು ಇದರಲ್ಲಿ ಬರಗಾಲ.
50 ಟ್ಯಾಂಕ್ ನೀರು. ಆಮೇಲೆ ಯಾವುದೇ ಒಂದು ಜಾತಿ ನೋಡೋದಿಲ್ಲ, ಯಾವುದೇ ಒಂದು ಧರ್ಮ ನೋಡೋದಿಲ್ಲ, ಎಲ್ಲರನ್ನೂ ಒಂದು ಸಮಾನವಾಗಿ ಒಂದು I care foundation ಈ ಒಂದು ಸೋಷಿಯಲ್ ವರ್ಕ್, ಸಮಾಜ ಸೇವೆ ಮಾಡ್ತಾ ಇದೆ. ಯಾರಿಂದನೂ ಒಂದು ರೂಪಾಯಿ ಆಗಲಿ, ಒಂದು ಯಾವುದೇ ಒಂದು ಆರ್ಥಿಕ ಸಹಾಯ ಯಾವುದು ಕೇಳೋದಿಲ್ಲ. ಅವರು ಸ್ವಂತ ತಮ್ಮ ಖರ್ಚಿನಿಂದ ಈ ಒಂದು ಸೇವೆ ಮಾಡ್ತಾ ಇದ್ದಾರೆ. ಇವರು ನಮ್ಮ ವಕೀಲರು ಹೇಳಿದ್ರು, ಪರಿಸರ ಇವತ್ತು ಬಹಳ ಹದಗೆಟ್ಟಿದೆ, ಪರಿಸರದ ಬಗ್ಗೆ ಯಾರಿಗೆ ಕಾಳಜಿ ಇಲ್ಲ, ನಮ್ಮ ಮನೆ ಮುಂದೆ ಗಿಡಗಳು ನಡ್ತಾ ಇಲ್ಲ. ಅದರಿಂದ ನಾವು ಇವತ್ತು ಬಿಸಿಲು ಹೆಚ್ಚಿಗೆ ಆದ ಕಾರಣ ಇವತ್ತು ಪರಿಸರದಿಂದ ಪ್ರಕೃತಿ ನಾವು ಹಾಳು ಮಾಡ್ತಾ ಇದ್ದೀವಿ. ಎಲ್ಲರೂ ಪ್ರಕೃತಿಯ ವಿರುದ್ಧವಾಗಿ ನಾವು ಹೋಗ್ತಾ ಇದೀವಿ. ಪ್ರಕೃತಿಯ ವಿರುದ್ಧವಾಗಿ ಹೋಗ್ತಾ ಇರೋದ್ರಿಂದ ಪ್ರಕೃತಿ ನಮಗೆ ಪಾಠ ಕಲಿಸ್ತಾ ಇದೆ. ಅದರಿಂದ ನಾವು ಇವತ್ತು ಗಿಡ ಮರ ಬೆಳೆಸುವ ಮೂಲಕ ಪ್ರಕೃತಿಯನ್ನು ಉಳಿಸಬೇಕಾಗಿದೆ.
ಸರ್, ನಿಮ್ಮ ಹೆಸರು ಹೇಳಿ?
ಸರ್, ನನ್ನ ಹೆಸರು ಹಿದಾಯತುಲ್ಲಾ.
ಇದಾಯ್ತಲ್ಲ ಅವ್ರೆ. ಇವತ್ತೇನ ವಿಶೇಷವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ರಿ, ಏನಿದೆ?
ಸರ್, ಏನಿಲ್ಲ, ಸುಮಾರು ಒಂದು 25 ದಿವಸದಿಂದ ಬಿಸಿಲು ಜಾಸ್ತಿ ಐತಿ, ಬಹಳ ಬಿಸಿಲು ಜಾಸ್ತಿ ಐತಿ.
ಹೌದು ಹೌದು. ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಜಾಸ್ತಿ ಐತಿ. ಇಲ್ಲಿ ಹಳ್ಳಿ ಜನ ಬಹಳ ಬರ್ತಾರ, ಕುಡಿಯಾಕ ನೀರು ಸಿಗಲ್ಲ.
ಹ್ಮ್
ಅದಕ್ಕೆ ನಮ್ಮ I care foundation ಇಂದ ಒಂದು 7-8 ಕಡೆ ಇಂಥ ರೊಟ್ಟಿ.
ಹ್ಮ್ ಅಂದ್ರೆ ಈ ಕುಡಿಯೋ ನೀರಿಂದ ಅರವಟ್ಟಿಗೆ ಮಾಡ್ಯಾರ ಈ ತರ.
ಹ್ಞೂ ಸರ್, ಇದು ಚಾಲನೆ.
ಹ್ಞೂ ಸರ್.
ಕುಡಿಯೋ ನೀರು. ಹಾ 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 ಸೊ ಎಲ್ಲೆಲ್ಲಿ ಮಾಡ್ತಾ ಇದಾರೆ?
ಸರ್,
ಎಲ್ಲಿ?
ಕೋರ್ಟು. ಕೋರ್ಟಿನ ಪಕ್ಕದಲ್ಲಿ.
ಹಾ.
Bus stand opposite.
Bus stand opposite.
Basaveshwara circle.
Basaveshwara circle.
SBI state bank ಅಲ್ಲಿ.
ಹಾ ಹಾ.
ಮತ್ತೆ ಇದು ನಮ್ಮ ಗೌರ್ಮೆಂಟ್ ಆಸ್ಪತ್ರೆ.
ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ.
ಅಪೋಸಿಟ್.
ಒಟ್ಟು ಎಷ್ಟು ಕಡೆ?
ಸರ್, ಒಂದು ಆರು ಕಡೆ ಮಾಡಿವಿ ಸರ್.
ಆರು ಕಡೆ. ಎಲ್ಲಿವರೆಗೂ ಇದು ಪೂರ್ತಿ ಬಿಸಿಲುಗಾಲ ಆಗೋವರೆಗೂ?
ಸರ್, ಇದು ಬಿಸಿಲುಗಾಲ ಹೋಗೋ ಮಟ್ಟ ಮಾಡ್ತೀವಿ ಸರ್.
ಮಾಡ್ತೀವಿ. ನೀವೇ ಬಂದು ಅದಕ್ಕೆ ನೀರೆಲ್ಲ ತುಂಬಿಸ್ಕೊಂಡು ಹೋಗ್ತೀರಾ? ತುಂಬಿಸಿ ಹೋಗ್ತೀರಾ?
ಅದಕ್ಕಾಗಿ ಹೇಳಿಟ್ಟಿವಿ ನಾವು. ಅವರೇ 7 ಗಂಟೆಗೆ ಬಂದು ಇಟ್ಟು ಸಾಯಂಕಾಲ 6 ಗಂಟೆಗೆ ಹೋಯ್ತಾರೆ ಅವರು.
ಬೆಳಿಗ್ಗೆ 7 ಗಂಟೆಗೆ ಬಂದು ನೀರು ತುಂಬಿಸ್ತಾರ, ಅದು ಫಿಲ್ಟರ್ ನೀರು ತುಂಬಿಸಿ ಹೋಗ್ತಾರ.